Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ಬ್ಲಾಗ್ ಇದು. ವೇದ ಪಾಪಗೆ ರೆಡಿ ಮಾಡಿಕೊಂಡು ನೋಡ್ತಾ ಇರ್ಬೋದು. ನಾವು ಇವಾಗ ಜಾತ್ರೆಗೆ ಎಂಟ್ರಿ ಕೊಟ್ಟಿದ್ದಾಯಿತು. ಎಲ್ಲರೂ ಬೇವಿನ ಸೊಪ್ಪು ಬಾಯಿ ಬೀಗ ಅಂತ ಹಾಕಿಸ್ಕೊಂಡು ಒಂದು ಮೂರು ಸುತ್ತು ತಿರ್ಗೋಂಥದ್ದು ನೋಡ್ತಾ ಇರ್ಬೋದು. ಎಷ್ಟು ಕ್ರೌಡು ಮತ್ತು ಎಷ್ಟು ಜನ, ಜನ ಸಾಗರನೇ ಹರಿತಾ ಇದೆ. ಇನ್ನು ಇದು ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಇವಾಗ ಬಂದಿರೋಂಥದ್ದು ಎಂಟು ಗಂಟೆಗೆ ಬಂದಿರೋದು, ಎಂಟೂವರೆ ಎಂಟು ಗಂಟೆ ಆಗಿರ್ಬೋದು ಟೈಮು, ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಜನ ಕ್ರೌಡು ಎಲ್ಲ ಬಿಟ್ಟು ಕಡೆಗೆ ಬರೋ ಅಷ್ಟೊತ್ತಿಗೆ ಒಂದು ಒಂಬತ್ತು ಗಂಟೆ ಆಗಿತ್ತು. ಅವಾಗ ನಾನು ಟೈಮ್ ನೋಡಿರೋಂಥದ್ದು. ನೋಡ್ತಾ ಇರ್ಬೋದು ಎಷ್ಟು ಜನ. ನಿಜವಾಗ್ಲೂ ಇದರಲ್ಲಿ ಮಕ್ಕಳು ಕಳೆದೋದ್ರೆ ತುಂಬ ಕಷ್ಟ ಹುಡ್ಕೋಂಥದ್ದು. ಮಕ್ಕಳು ಯಾಕೆ ದೊಡ್ಡವರೇ ಕಳೆದೋಗ್ತಾ ಇದ್ದಾರೆ. ಎಲ್ಲ ಅನೌನ್ಸರು ಇದ್ರ ಹತ್ರ ಹೋಗ್ಬಿಟ್ಟು ಅನೌನ್ಸ್ ಮಾಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಅಮ್ಮನವ್ರಿಗೆ ಪೂಜೆ ಸಾಮಾನು ಈ ಥರ ಬೇವಿನ ಸೊಪ್ಪು ಭಂಡಾರ ಬಾಯಿ ಇಟ್ಕೊಂಡು ಗುಡಿ ಸುತ್ತರಿಸ್ಬಿಟ್ಟು ಆಮೇಲೆ ಒಳಗಡೆ ಹೋಗ್ಬಿಟ್ಟು ಹಣ್ಣು ಕಾಯೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಂಥದ್ದು. ಮತ್ತು ಈ ಥರ ಕೊಡ ಏನಕ್ಕೆ ಹೊತ್ಕೊಂಡು ಹೋಗ್ತಾ ಇರ್ಬೋದು ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಬೇವಿನ ಸೀರೆ ಎಲ್ಲ ಹೊತ್ಕೊಂಡು ತಿರುಗಿ ಬಂದಿರ್ತಾರಲ್ಲ, ಪ್ರದಕ್ಷಿಣೆ ಮಾಡಿ ಬಂದಿರೋ ಅಂಥವ್ರಿಗೆ ಸ್ನಾನ ಅಲ್ಲೇ ತಲೆ ಮೇಲಿಂದ ಸ್ನಾನಕ್ಕೆ ನೀರು ಹಾಕಿ ಅವ್ರಿಗೆ ಹೊಸ ಬಟ್ಟೆ ಉಡಿಸ್ಬಿಟ್ಟು ದ ಅಮ್ಮನಿಗೆ ಮುಗಿಯೋಕ್ಕೆ ಕರ್ಕೊಂಡು ಹೋಗೋವಂಥದ್ದು. ನಾನು ಕೂಡ ಅಷ್ಟೇ ದೊಡ್ಡದೊಂದು ಬಾಟ್ಲಲ್ಲಿ ಒಂದು ಐದು ಲೀಟ್ರು can ಏನಿರುತ್ತೆ ಫಿಲ್ಟ್ರ್ ನೀರಿಂದು, ಅದರಲ್ಲಿ ಕಾಸ್ಕೊಂಡು ತಗೊಂಬಂದಿದ್ದೀನಿ. ಇವಾಗ ಅದು ಉಗುರು ಬೆಚ್ಚಗಾಗಿದೆ. ಯಾಕಂದರೆ ಬೆಳಗ್ಗೆ ಟೈಮಿಗೆ ನಾವು ಬಂದಿರೋದ್ರಿಂದ ಒಂದು ಸ್ವಲ್ಪ ಆರಿ ಹೋಗಿರೋ ಥರ ಆಗಿದ್ದಾವೆ. ನೋಡ್ತಾ ಇರ್ಬೋದು ಈ ಥರ ಮಕ್ಕಳನ್ನೆಲ್ಲ ಎತ್ಕೊಂಡು ತಿರುಗ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಮನೆಯವ್ರು ಎಲ್ಲಿದ್ದಾರೆ ಅಂತಂದರೆ ನನಗೆ ಹುಡ್ಕೋಕ್ಕಾಗಲ್ಲ. ಅದಕ್ಕೆ ನಾವೊಂದು ದೇವಸ್ಥಾನದ ಎದುರಿಗೇನೆ ನಿಂತಿದ್ದೀನಿ. ಲಾಸ್ಟಿಗೆ ಇಲ್ಲಿಗೆ ಬರಬೇಕಲ್ವ ಅವರು, ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಜನ ತಿರುಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ತುಂಬಲು. ಇದು ಅಂದ್ರೆ ದೇವಸ್ಥಾನ ಇರೋ ಅಂತ ಊರು ಬೇರೆ, ಗೋರ್ ಸಮುದ್ರ. ಇದು ಬಂದ್ಬಿಟ್ಟು ಗೋರ್ ಸಮುದ್ರ ತುಂಬಲು. ಇದು ಇಲ್ಲಿ ಬಂದ್ಬಿಟ್ಟು ಇರೋ ಇವಾಗ ದೇವಸ್ಥಾನ ಊರಾಗ ಇಂದ ಇಲ್ಲಿಗೆ ಬಂದು ಹೋಗೋಂಥದ್ದು. ಅವಾಗಂತೂ ನಿಜವಾಗ್ಲೂ ನೋಡೋಕೆ ಅಲ್ಲ, ಒಬ್ರ ಮುಖ ಒಬ್ರಿಗೆ ಕಾಣಲ್ಲ, ಮತ್ತೆ ಕೈ ಕಾಲು ತುಳಿಸ್ಕೊಂಡು ಬಿದ್ದು ಎದ್ದು ಬರೋ ಅಂಥದ್ದೇನೆ. ಅದಾದಮೇಲೆ ಈ ಥರ ನಾವು ಒಳಗಡೆ ದರ್ಶನಕ್ಕೆ ಬಂದಾಯಿತು. ಎಲ್ಲ ಮುಗಿಸ್ಕೊಂಡು ವೇದ ಪಾಪಗೆ ಹೊಸ ಬಟ್ಟೆ, ನಾವೇನು ಮೊನ್ನೆ ವಿಶಾಲ್ ಮಾರ್ಟಲ್ಲಿ ತಗೊಂಡಿರೋ ಅಂಥದ್ದು ಇದೇ ನೋಡ್ತಾ ಇರ್ಬೋದು. ಇವಾಗ ಎಲ್ಲ ಹಣ್ಣು ಕಾಯೆಲ್ಲ ಮಾಡಿಕೊಂಡು ನಾವೇ ಮಾಡ್ಕೊಂಡ್ವಿ. ನಾವು ಏನು ಟಿಕೆಟ್ ಏನು ತಗೊಂಡ್ಲಿಲ್ಲ, ಹಣ್ಣು ಕಾಯಿಗೆ ಟಿಕೆಟ್ ತಗೊಬೇಕಾಗಿತ್ತು. ನಾವೇ ಪೂಜೆ ಮಾಡಿ ನಾವೇ ಕಾಯಿ ಹೊಡೆಸ್ಕೊಂಡು ಬಂದಿರೋಂಥದ್ದು. ನೋಡ್ತಾ ಇರ್ಬೋದು ಜಾತ್ರೆ ಯಾವ ಥರ ನಡೀತಾ ಇದೆ ಅಂತ. ಎಲ್ಲ ಥರದ ಐಟಮು ಸಿಗುತ್ತೆ ಇಲ್ಲಿ. ಒಂದು ಸಂಸಾರಕ್ಕೆ ಏನು ಬೇಕು, ಹೊಸ್ದಾಗಿ ಶುರು ಮಾಡಿರೋ ಅಂತಾರೆ ಏನೇನು ಐಟಮ್ ಬೇಕು ಪ್ರತಿಯೊಂದು ಸಿಗುತ್ತೆ. ಪಾತ್ರೆ ಸಾಮಾನಿಂದ ಹಿಡಿದು ಇಳಿಗೆ ಮಣಿ, ರೊಟ್ಟಿ ಹಂಚು ಎಷ್ಟು ಸಖತ್ತಾಗಿದ್ವು ನೋಡ್ತಾ ಇದ್ರೆ. ನಮ್ಮ ಮನೆಯವರಂತೂ ನಿಂತ್ಕೊಳಕ್ಕೂ ಬಿಡ್ತಾ ಇಲ್ಲ ನನ್ನನ್ನು, ಹಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೋಡ್ತಾ ಇರ್ಬೋದು ಜಾತ್ರೆ ವಿಶೇಷ ಅಂತ ಏನೆಲ್ಲ ತಿಂಡಿ ತಿನಿಸುಗಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಂದು ಬಜಾಸು ಮತ್ತು ಲಾಡುಂಡೆ, ಅದಾದಮೇಲೆ ಜಿಲೇಬಿ ಈ ಥರ ಎಲ್ಲನೂ ಇದ್ದಾವೆ. ಮಕ್ಕಳ ಆಟಿಕೆ ವಸ್ತುಗಳನ್ನ ನೋಡ್ತಾ ಇರ್ಬೋದು. ನಮ್ಮ ವೇದು ಪಾಪು ಏನೂ ಕೇಳ್ತಾ ಇಲ್ಲ, ಅದೊಂದು ನನಗೆ ತುಂಬ ಖುಷಿ ಆಯಿತು. ಇಲ್ಲ ವಿನು ಮಧುರ ಏನಾದರೂ ಆಗಿದೆ ಕೊಡ್ಸೋವರೆಗೂ ಬಿಡ್ತಾ ಇದ್ದಿಲ್ಲ, ಅವ್ನು ಯಾಕೋ ಏನೂ ಕೇಳ್ತಾ ಇಲ್ಲ. ಯಾಕಂದರೆ ಮನೆಯಲ್ಲೇ ಇದಾವಲ್ಲ, ಮಾಮೂಲು ಅದೇ ಆಟ ಸಾಮಾನುಗಳೇ ಇರೋದು ಅಂತ ಇದ್ದಾನೆ. ಅವ್ರ ಅಪ್ಪಾಜಿ ಮಾತ್ರ ಟ್ರೈನ್ ಕೊಡ್ಸೋಣ, ವೇದು ಪಾಪು ಟ್ರೈನ್ ಕೊಡ್ಸೋಣ ಅಂತ ಹಿಂಗೆ ಮಸ್ಕ್ ಹೊಡ್ಕೊಂಡು ಬಂದರು. ನನಗಂತೂ ಈ ಗೊಂಬೆಗಳು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಒಂದು ಐದು ಆರು ತಿಂಗಳು ಮಕ್ಕಳನ್ನ ಕೂರಿಸೋವಂಥದ್ದು, ಮತ್ತು ಒಂದು ಒಂಬತ್ತು ತಿಂಗಳು ಮಕ್ಕಳನ್ನ ಕೂರಿಸೋವಂಥದ್ದು ಅಂಥವ್ರಿಗೆ ಅದಕ್ಕೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅದಾದಮೇಲೆ ಈ ಥರ ನಮ್ಮ ವೆಹಿಕಲ್ಲು ಒಂದು ಕಿಲೋಮೀಟ್ರಿನ ದೂರದಲ್ಲಿ ನಿಲ್ಲಿಸಿ ನಾವು ಬಂದಿರೋವಂಥದ್ದು. ಇನ್ನೊಂದು ಸ್ವಲ್ಪ ಹೊತ್ತಾದರೆ ಒಂದು ಹತ್ತು ಹನ್ನೊಂದು ಗಂಟೆ ಆದ್ರೇ ಒಂದು ಮೂರು ಕಿಲೋಮೀಟ್ರ್ ನಡೆಯಂಗೆ ನಿಲ್ಲಿ ನಿಲ್ಲಿಸಿ ವೆಹಿಕಲ್ಸ್ನೆಲ್ಲ ನಿಲ್ಲಿಸಿ ನಡ್ಕೊಂಡು ಬರಬೇಕು. ಫುಲ್ಲು ಪೊಲೀಸ್ ಕಂಟ್ರೋಲಲ್ಲಿ ಇರೋವಂಥದ್ದು. ಪ್ರತಿಯೊಂದು ಹತ್ರನೂ ಪೊಲೀಸರು ಅಡ್ಡಾಡ್ತಾ ಇದ್ದಾರೆ, ಯಾಕಂದರೆ ಕಳ್ತನಗಳು ಅದೆಲ್ಲ ಆಗ್ತಾ ಇದ್ದಾವಲ್ಲ. ಹಂಗಾಗಿ ಇವಾಗ ನಾವು ದೇವ್ರ ದೇವಸ್ಥಾನಕ್ಕೆ ತಗೊಂಡೋಗಿದ್ವಲ್ಲ ಹಾರ, ಅದನ್ನು ನಾವು ಅಲ್ಲಿ ಹಾಕ್ಬಿಟ್ಟು ಅಲ್ಲಿರೋವಂಥ ಒಂದು ಹಾರನ ತಗೊಂಬಂದು ಬೈಕಿಗೆ ಕಟ್ತಾ ಇದ್ದಾರೆ ನಮ್ಮ ಮನೆಯವರು. ಇಲ್ಲೆಲ್ಲ ನಿಲ್ಲಿಸಿರೋ ಅಂಥದ್ದು ನೋಡ್ತಾ ಇರ್ಬೋದು. ಈ ಇದ್ರ ಹತ್ರ ಹೋದ ಸಲ ಅಂತೂ ಒಂದು ಮೂರು ಕಿಲೋಮೀಟ್ರನ್ನ ನಡೆದಿದ್ವಿ. ಈ ಸರಿ ಅದಕ್ಕೆ ನಾವು ಬೇಗನೆ ಬಂದಿದ್ದು. ಇವಾಗ ಬಂದುಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಬೈಕ್ ಪಾರ್ಕಿಂಗ್ ಏನು ಮಾಡಿದ್ವಿ ಅಲ್ಲಿಂದ ಹೊರಟ್ವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹೇಳ್ಬೇಕಂದ್ರೆ ಈ ಹೋದ ವರ್ಷಕ್ಕಿಂತ ಈ ವರ್ಷ ನಮ್ಮ ದರ್ಶನನೂ ಚೆನ್ನಾಗಾಯಿತು. ಸ್ವಲ್ಪ ಜನ ಕಮ್ಮಿ ಅಂತಲೇ ಹೇಳ್ಬೋದು, ಯಾಕಂದರೆ ಹೋದ ವರ್ಷ ನಾವು ಟೈಮ್ ಆದಮೇಲೆ ಬಂದಿದ್ವಲ್ಲ. ಅದಾದಮೇಲೆ ಇದಂತೂ ನೋಡೋಕೆ ತುಂಬ ಇಷ್ಟ. ನೋಡ್ತಾ ಇರೋದು ಎತ್ತಿನ ಗಾಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾವೆ. ನೋಡ್ತಾ ಇದ್ದರೆ ನಾವು ಅದರಲ್ಲೇ ಹೋಗಬೇಕು ಅಂತ ಅನಿಸುತ್ತೆ. ಹಂಗಾದರೆ ಒಂದು ಜಾತ್ರೆ ಕಳೆ ಇಂಥವೆಲ್ಲ ಇದ್ರೇ ಅಂತ ಅನಿಸುತ್ತೆ. ಇವಾಗ ಸ್ವಲ್ಪ ದೂರ ರೋಡ್ ಚೆನ್ನಾಗಿದೆ, ಮುಂದೆ ಹೋಗ್ತಾ ಹೋಗ್ತಾ ಇದು ರಂಗೋಲಿ ಹಿಟ್ಟಿನ ಥರ ಏನು ಧೂಳು ಬರುತ್ತೆ ಅದನ್ನ ಹಾಕ್ಬಿಟ್ಟಿದ್ದಾರೆ. ಅದಂತೂ ತುಂಬ ಧೂಳು ಅಂದರೆ ಧೂಳು. ಅಲ್ಲಿ ಹೋಗೋ ಅಷ್ಟರಲ್ಲಿ ನಾನು ಫುಲ್ ಪ್ಯಾಕ್ ಆಗಬೇಕು. ಕುಕ್ಕೆಲ್ಲ ಬಂದು ಸುತ್ಕೊಂಡ್ಬಿಡುತ್ತೆ. ಅಲ್ಲಿಗೂ ವೇದು ಪಾಪುಗೆ ಜಾಸ್ತಿ ಧೂಳು ಅಂತ ಹೇಳ್ಬಿಟ್ಟು ಈ ಥರ ಫುಲ್ ಪ್ಯಾಕ್ ಮಾಡಿದ್ದೀನಿ, ಟವಲಲ್ಲಿ ಒಚ್ಚಿದ್ದೀನಿ ನಾನು. ಇದಾದಮೇಲೆ ಇದೇ ರೋಡಲ್ಲಿನೇ ದೇವರಡ್ಡಿಹಳ್ಳಿ ಅಂತ ಏನೈತೆ ಆ ಊರಲ್ಲೇ ನಮ್ಮ ದೇವರು ಕೂಡ ಇದೆಯಂತೆ. ಪ್ರತಿ ವರ್ಷವೂ ಬ ಇಲ್ಲಿಗೆ ಬಂದ ತಕ್ಷಣ ಅಲ್ಲಿಗೂ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ ನಾವು. ನೋಡ್ತಾ ಇರ್ಬೋದು ಟೆಂಪೋಗಳು, ಟ್ಯಾಕ್ಟ್ರಿಗಳು, ಒಂದು ವೆಹಿಕಲ್ ಅಲ್ಲ ಅಷ್ಟು ವೆಹಿಕಲ್ಲು. ಇದು ನೋಡಿ ಮೆಕ್ಕೆಜೋಳದಲ್ಲಿ ಮಾಡಿರೋ ಅಂಥದ್ದು ಎಷ್ಟು ಚೆನ್ನಾಗಿದೆ. ಅಡ್ವರ್ಟೈಸ್ಮೆಂಟಿಗೆ ಅಂದೇನಾದರೂ ತಗೊಂಡು ಹೋಗ್ತಾ ಇದ್ದಾರೆ ಏನಪ್ಪ. ಇವಾಗ ಬಂದು ನೋಡ್ತಾ ಇರ್ಬೋದು, ನಾಯಿ ಬಂದು ನಾಯಕನಹಟ್ಟಿಗೆ ರೀಚ್ ಆಗಿದ್ದಾಯಿತು. ಎಷ್ಟು ಚೆನ್ನಾಗಿ ಅಡಿಕೆ ಎಲ್ಲ ಬೇಯಿಸಿ ಒಣಗ್ಸೋಕೆ ಹಾಕಿದ್ದಾರೆ. ಒಂಥರ ಚೆನ್ನಾಗಿ ತುಂಬ ಖುಷಿ ಆಯಿತು. ನಾವು ಹೋಗಿರೋಂಥ ಜಾತ್ರೆ ಬಂದುಬಿಟ್ಟು ಗೌರ್ ಸಮುದ್ರ ಮಾರಮ್ಮನ ಜಾತ್ರೆಗೆ. ಇಲ್ಲಿ ಅಮ್ಮ ಎದ್ದು ಮಕ್ಕಳು ಎಲ್ಲ ಜ್ವರ ಆಗಿರ್ಬೋದು, ಈ ಥರ ಏನಾದರೂ ವಾಂತಿ ಭೇದಿ ಹಿಂಗೆಲ್ಲ ಆದಾಗ ನಾವು ಕೈ ಮುಕ್ಕೊಂಡಿದ್ರೆ ಮಾಮ ತಾಯಿ ಬೇವಿನ ಸೀರೆ ತಿರುಗಿಸ್ತೀವಿ, ನಮ್ಮ ಮಕ್ಕಳಿಗೆ ಯಾವುದೇ ತೊಂದರೆ ಆಗ್ದಂಗೆ ಚೆನ್ನಾಗಿ ಕಾಪಾಡು ಅಂತ ಕೈ ಮುಕ್ಕೊಂಡ್ರೆ ಎಲ್ಲನೂ ಯಾವುದೇ ಆರೋಗ್ಯ ಸಮಸ್ಯೆ ಇರಲಿ ಚೆನ್ನಾಗಾಗುತ್ತೆ. ಅದು ನಾವು ನಂಬಿರೋಂಥ ಇದು. ಹಾಗಾಗಿ ಯಾವಾಗ್ಲೂ ನಾವು ಈ ಥರ ಮುಕ್ಕೊಂಡಿರ್ತಿದ್ವಿ. ಅದಕ್ಕೋಸ್ಕರ ಬಂದು ಬೇವಿನ ಸೀರೆ ಎಲ್ಲ ತಿರುಗಿಸ್ಕೊಂಡು ಬಂದಿದ್ದಾಯಿತು.
ಇವಾಗ ಬಂದಮೇಲೆ ಮನೆಗೆ ಬಂದು ನಾವೇನೂ ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಊಟನೂ ನಾಯಕನಹಟ್ಟಿಯಲ್ಲೇ ಮುಗಿಸ್ಕೊಂಡು ಹೋದ್ವಿ. ಇವಾಗ ಸಂಜೆ ಒಂದು ಆರೂವರೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗೂ ಅಷ್ಟೇ ಟ್ರಾವೆಲ್ ಎಲ್ಲಿಗಪ್ಪ ಅಂತ ಅಂದ್ಕೊಂಡಿರ್ತೀರ, ನೋಡ್ತಾ ಇರ್ಬೋದು. ಮುಂದೆ ಅಕ್ಕಿ ಪಾಕೆಟ್ ಇಟ್ಕೊಂಡಿದ್ದೀವಿ, ಹಿಂದೆ ನಾನು ವೇದು ಪಾಪು ಒಂದು ಬ್ಯಾಗ್ ಇಟ್ಕೊಂಡು ಕೂತ್ಕೊಂಡು ಅಮ್ಮರೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ಜಾತ್ರೆ ಇದೆ, ಎಲ್ಲಮ್ಮನ ಜಾತ್ರೆ ಅಂತ. ಅಲ್ಲಿನೂ ಕೈ ಮುಕ್ಕೊಂಡಿದ್ದೆ ನಾನು ಪಾಪುಗೆ ಹುಷಾರಿಲ್ದಾಗ. ಹಂಗಾಗಿ ಅಕ್ಕಿ ಪಾಕೆಟು ದೇವಸ್ಥಾನಕ್ಕೆ ಕೊಡಬೇಕು. ಅಲ್ಲಿ ಊಟ ಹಾಕಿಸ್ತಾರೆ ಪ್ರತಿ ವರ್ಷವೂ. ಒಂದು ನೂರರಿಂದ ಇನ್ನೂರು ಬೇಟೆ ಬೀಳುತ್ತೆ, ಎಲ್ಲ ಒಂದೇ ಹತ್ರನೇ ಅಡುಗೆ ಅಡುಗೆ ಊಟ ಎಲ್ಲ. ಹಂಗಾಗಿ ಅದು ಕೂಡ ಒಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಆರೂವರೆ ಆದ್ರೂ ಕತ್ತಲಾಗಿಲ್ಲ. ತುಂಬ ಚೆನ್ನಾಗಿದೆ ವೆದರು, ತಣ್ಣ ವಾತಾವರಣ, ಹಚ್ಚ ಹಸಿರು ನೋಡ್ಕೊಂಡು ಹೋಗ್ತಾ ಇದ್ದೀವಿ ನಾನು ನನ್ನ ತಮ್ಮ. ಇವತ್ತು ಊಟ ಬಂದುಬಿಟ್ಟು ಬೆಳಗ್ಗೆ ನಾಯ್ ನಾಯಕನಹಟ್ಟಿಯಲ್ಲಿ ನಾನು ಮಸಾಲೆ ದೋಸೆ ತಿಂದೆ, ಅವ್ರ ಅಪ್ಪಾಜಿ ಪೂರಿ ಮತ್ತು ಒಂದು ಹಾಫ್ ಪ್ಲೇಟು ಚಿತ್ರಾನ್ನ ತಿಂದರು. ಅವರು ಅಲ್ಲಿಂದ ಬಂದ ತಕ್ಷಣ ಒಂದು ಹಾಫ್ ಆನ್ ಅವರು ರೆಸ್ಟ್ ಮಾಡಿಬಿಟ್ಟು ಹೋದರು ಅಂಗಡಿಗೆ. ನಾವು ಇವಾಗ ಸಂಜೆ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ಅಲ್ಲಿ ಜಾತ್ರೆ ವಿಶೇಷ ಮತ್ತು ಯಾವ ಥರ ಜಾತ್ರೆ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಮಾಡ್ತೀನಿ. ಕಾ ನೋಡ್ತಾ ಇರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ನಮ್ಮ ವೀಡಿಯೋ ಕಳಿಸಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಇವಾಗ ನಾವು ಕಾಸರಟ್ಟಿ ದ್ಯಾಮನಹಳ್ಳಿ ಮೇಲೆ ನಮ್ಮೂರಿಗೆ ಕಲ್ಲಳ್ಳಿಗೆ ಹೋಗ್ತಾ ಇರೋವಂಥದ್ದು. ಅದಾದಮೇಲೆ ಇಲ್ಲಿ ಹೊಸ ಚಾನಲ್ ಕೂಡ ಇದು ಮಾಡಿ ರೆಡಿ ಆಗ್ತಾ ಇದೆ, ತೋರಿಸ್ತೀನಿ ನಿಮಗೆಲ್ಲ ಮುಂದೆ ಹೋಗ್ತಾ. ಈ ಅದಾದಮೇಲೆ ಮಧ್ಯಾಹ್ನ ಊಟ ಬಂದುಬಿಟ್ಟು ನಮ್ಮ ಅಕ್ಕ ಅವರು ಅವ್ರ ಅಣ್ಣವರು ಬೇಟೆ ಹಾಕ್ಕೊಂಡು ಹೋಗಿದ್ದರು. ಅಲ್ಲಿ ಮಟನ್ ಸಾಂಬಾರು ತಂದಿದ್ದರು ಎದುರು ಪರು ಅಂತ ಹೇಳ್ಬಿಟ್ಟು ಮಾಡೋಕ್ಕೆ. ಆ ಮಟನ್ ಸಾಂಬಾರು ಅನ್ನ ಊಟ ಮಾಡಿಬಿಟ್ಟು ಬರ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಚಾನಲ್ಲು ಇನ್ನೂ ರೆಡಿ ಆಗ್ತಾಯಿದೆ. ಇನ್ನೇನು ಮಧ್ಯಾಹ್ನದ ಊಟ ಮುಗೀತು. ಇವಾಗ ಸಂಜೆ ಊಟಕ್ಕೆ ಇನ್ನೇನು ಅಮ್ಮರ ಮನೇಲೆ <laughs> ಊಟ ನೋಡ್ತಾ ಇರ್ಬೋದು. ಇವಾಗ ನಾವು ಅಕ್ಕಿ ಪಾಕೆಟ್ ತಗೊಂಡು ಸೀದಾ ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ. ನಾನು ಮತ್ತು ನನ್ನ ತಮ್ಮ, ನಮ್ಮ ಚಿಕ್ಕಪ್ಪನ ಮಗ ಇವನು, ಅವನು ಮನೆ ಹತ್ರ ಬಿಟ್ಟು ಹೋದ. ಈ ಕಡೆ ದೇವಸ್ಥಾನ ಬಂದುಬಿಟ್ಟು ಎಲ್ಲಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದು ಇರೋದು ಹಳೆ ಕಲ್ಲಳ್ಳಿಯಲ್ಲಿ. ನೋಡಬೇಕು, ಇಲ್ಲಿ ನಿಂತು ಹತ್ತೇ ನಿಮಿಷ ಆದರೂ ಜಾತ್ರೆ ತುಂಬ ಚೆನ್ನಾಗಾಗುತ್ತೆ. ನಾಳಿನ ವೀಡಿಯೋದಲ್ಲಿ ಅದನ್ನ ಶೇರ್ ಮಾಡ್ಕೊತೀನಿ. ಇವಾಗ ಬಂದುಬಿಟ್ಟು ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೋದ್ವಿ. ಜನ ಯಾರು ಅಂದರೆ ಯಾರೂ ಇಲ್ಲ ಅಷ್ಟೊಂದಾಗಿ ಜನ. ಯಾಕಪ್ಪ ಅಂದರೆ ಗಂಗಾ ಪೂಜೆಗೆ ಹೋಗಿದೆ ದೇವರು. ವರ್ಷ ವರ್ಷ ಡೊಳ್ಳಿ ಕುಣಿತ ಅವೆಲ್ಲನೂ ಕರೆಸ್ತಾ ಇದ್ರು. ಈ ವರ್ಷ ಯಾಕೋ ಬಂದಿಲ್ಲ ಅನಿಸುತ್ತೆ, ನೋಡಬೇಕು. ಮೆರವಣಿಗೆಗೆ ಆದರೆ ಬರಬೇಕು. ನನ್ನ ತಮ್ಮನ ಹೆಂಡ್ತಿ ಬೇರೆ ಪ್ರೆಗ್ನೆಂಟ್ ಇದ್ದಾಳೆ, ಅವಳ ಹತ್ರನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇದ್ದೀನಿ. ಇದು ಬಂದುಬಿಟ್ಟು ದೇವಸ್ಥಾನ. ನಾಳಿನ ವೀಡಿಯೋದಲ್ಲಿ ದೇವಸ್ಥಾನ ನಿಮಗೆಲ್ಲ ತುಂಬ ಚೆನ್ನಾಗಿ ಶೇರ್ ಮಾಡ್ಕೊತೀನಿ. ಅದಾದಮೇಲೆ ಇಲ್ಲಿ ಬಂದು ಕೇಳಿದೆ ಅಕ್ಕಿ ಪಾಕೆಟ್ ಎಲ್ಲಿ ಹಾಕಬೇಕು ಅಂತ ಹೇಳ್ಬಿಟ್ಟು, ರೇಷನ್ ರೂಮ್ ಇದೆ ಅಲ್ಲಿ ಹಾಕ್ರಿ ಅಂತ ಹೇಳಿದರು. ಅದಾದಮೇಲೆ ಹಾಕ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಹೊರಟಿದ್ದೀವಿ. ಇವಾಗ ಮಾ ನಾನು ಮತ್ತು ನನ್ನ ತಮ್ಮ ವೇದು ಪಾಪನ ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ. ಅಪ್ಪನ ಜೊತೆ ಇದ್ದಾನೆ ಅವನು. ಇವನೇ ನೋಡ್ರಿ ನಮ್ಮ ಚಿಕ್ಕಪ್ಪನ ಮಗ. ಇವನ ಹೆಸರು ಬಂದುಬಿಟ್ಟು ಅಕ್ಷಯ್ ಅಂತ ಹೇಳ್ಬಿಟ್ಟು. ನನಗೆ ಅಲ್ಲಿ ಇಲ್ಲಿಗೆ ಬಂದಮೇಲೆ ಅವನೇ ಎಲ್ಲಿಗಾದ್ರೂ ಕರ್ಕೊಂಡು ಹೋಗೋದು ಬರೋದು ಅಂದರೆ ಇವನೇ ಜಾಸ್ತಿ ಹೆಲ್ಪ್ ಮಾಡೋದು.